ಕರುಣರಸದ ಕೋಡಿ ಹೊರೆಯುವ ಕಟಾಕ್ಷದ ಪರತತ್ವ ರೂಪವಾಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ. ಆ ಸದ್ಗುರುವಿರಲಿ ಎಮ್ಮ ಮಾನಸದಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಮೊತ್ತ ಮೊದಲು ಈ ಮನೆಯಲ್ಲಿ ಚಿರಹಿತದಲ್ಲಿ ತನ್ನ ಪೂರ್ಣ ವೈಭವದೊಡನೆ ಪ್ರಕಟನಾಗಿರುವ ಸನ್ನಿಧಿಯನ್ನು ಕೊಟ್ಟಿರುವ ಪ್ರಭು ಶ್ರೀ ರಾಮಚಂದ್ರನ ಚರಣಾರವಿಂದಗಳಲ್ಲಿ ಪ್ರಣಾಮಗಳನ್ನು ಸಲ್ಲಿಸ್ತೇವೆ. ಅವನ ದಯೆ ಈ ಮನೆಯಲ್ಲಿ ಶಾಶ್ವತವಾಗಿರಲಿ. ಅವನ ಒಂದು ಆನಂದ, ರಾಮ ಶಬ್ದಕ್ಕೆ ಅರ್ಥ ಇರುವುದು ಆನಂದ ಅಂತ, ಒಂದು ಕ್ರೀಡೆ ಆನಂದ, ರಮು ಕ್ರೀಡಾ ಮನಧಾತು, ಒಂದು ಆಟ, ಅದು ಆನಂದವನ್ನು ಕೊಡುವಂಥದ್ದು. ಮಗು ಆಟವನ್ನು ಆಡುವಂಥದ್ದು ಆನಂದಕ್ಕೋಸ್ಕರವಾಗಿ ಅಂತ, ಆಟವನ್ನು ಆಡುವಾಗ ನೋಡಿದರೂ ಕೂಡ ಒಂದು ಆನಂದವೇ ಅಂತ. ಹಾಗಾಗಿ ರಾಮ ಶಬ್ದದ ಅರ್ಥವೇ ಅದು. ಆತ ಆನಂದ ರೂಪನೇ, ಇವತ್ತು ವಿಗ್ರಹ ರೂಪನಾಗಿ ಅಲ್ಲಿದ್ದಾನೆ. ಇನ್ ಇವತ್ತಿನಿಂದ ಆಚೆಗೆ ಇನ್ನು ಮುಂದೆ ಶಾಶ್ವತವಾಗಿ ಆನಂದದ ರೂಪದಲ್ಲಿ ಈ ಮನೆಯಲ್ಲಿ ಸ್ಥಿರವಾಗಿ ನೆಲೆಸಲಿ ಎಂಬುದಾಗಿ ಮೊಟ್ಟ ಮೊದಲು ಹಾರೈಸುವಂಥದ್ದು. ಕಿರಿ ಮಾತನಾಡುವಾಗ ನಾವು ನಾವು ಕರೆಯೋ ಕ್ರಮ ಹಾಗೆ, ಹಾಗಾಗಿ ಗಿರಿಯೇ ಹೋದಾದರೂ ನಾವು ಕರೆಯೋದು ಎರಡೇ ಅಕ್ಷರದಲ್ಲಿ. ನೀವು ಅದನ್ನು ಸರಿಯಾದ ಅರ್ಥದಲ್ಲಿ ಸ್ವೀಕಾರ ಮಾಡ್ತೇವೆ ಅಂತ ಅಂದ್ಕೊಳ್ತೇವೆ. ಹೇಳಿದ್ದು, ಇನ್ನೊಂದು ಮನೆ ಮಾಡುವ ಪ್ರಸ್ತಾಪ ಬಂದಾಗ ಇನ್ನೊಂದು ಮನೆ ಮಾಡೋದಿಲ್ಲ, ಮತ್ತೇನು ಮಾಡ್ತೇನೆ, ಆಯುರ್ವೇದವನ್ನೇ ಮಾಡ್ತೇನೆ, ಆಯುರ್ವೇದಕ್ಕೆ ಏನಾದರೂ ಮಾಡ್ತೇನೆ ಹೊರತು ಇನ್ನೊಂದು ಮನೆಯನ್ನು ಮಾಡಲಿಕ್ಕಿಲ್ಲ ಎಂಬ ನಿಶ್ಚಯ. ತುಂಬ ಸುಂದರವಾದ ನಿಶ್ಚಯ ಅದು, ತುಂಬ ಸುಂದರವಾದ ಮನಸ್ಸು ಅದು. ಯಾಕೆಂದರೆ ಈಗ ಜೀವನದಲ್ಲಿ ನಂಬಿದ ತತ್ವಕ್ಕೆ ನಾವು ಎಲ್ಲವನ್ನೂ ಕೊಡಬೇಕು ಅಂತ. ಈಗ ಹನುಮಂತ ರಾಮನೆಂಬ ತತ್ವವನ್ನು ನಂಬಿದ, ಅದಕ್ಕೆ ಎಲ್ಲವನ್ನೂ ಕೊಟ್ಟ. ಘನತತ್ವ ಬಂಧಕ್ಕೆ ದಿನರಾತ್ರಿ ಮನಸ್ಸೋತು, ನೆನೆಯದ ಇನ್ನೊಂದನ್ನು ಎಲ್ಲವನ್ನೂ ನೀಡುತ್ತಾ ಅದರ ಅನುಸಂಧಿಯಲ್ಲಿ ಜೀವಭಾರವನ್ನು ಮರೆಯುವುದು ಹನುಮಂತನ ಉಪದೇಶ ಎಂದ ಹಾಗೆ ಒಂದು ತತ್ವವನ್ನು ನಂಬಿಕೊಳ್ಳುವುದು, ಅದಕ್ಕೆ ಎಲ್ಲವನ್ನು ಕೊಡುವಂಥದ್ದು.
ನನಗೇನು ಬೇಡ ಅಂತ. ಈ ಭಾವ ತುಂಬ ಪವಿತ್ರವಾಗಿರುವಂಥದ್ದು. ಹನುಮಂತ ಹನುಮಂತನಾಗಿದ್ದು ಈ ಭಾವದಿಂದಾಗಿ ಅಂತ. ಅಂದ್ರೆ ಒಬ್ಬ ಒಳ್ಳೆ ಸೇವಕ, ಒಬ್ಬ ಒಳ್ಳೆ ಭಕ್ತ ಅವನು ದೇವರಾಗ್ಬೋದು. ಭಕ್ತಿ ಅವನನ್ನು ದೇವರನ್ನಾಗಿ ಪರಿವರ್ತನೆ ಮಾಡ್ಬೋದು ಅಂತ. ಹಾಗಾಗಿ ಆ ತತ್ವ ಇದೆ, ಆ ಮನಸ್ಸಿನಲ್ಲಿ ಆ ತತ್ವ ಇದೆ. ನನಗೆ ಇನ್ನೊಂದು ಮನೆ ಬೇಡ, ಮಾಡುವುದಾದ್ರೆ ಆಯುರ್ವೇದವನ್ನೇ ಮಾಡ್ತೇನೆ. ಆದ್ರೆ ಸ್ವಾರಸ್ಯ ಏನು ಗೊತ್ತಾ? ಹಾಗಾದ್ರೆ ಈ ಮನೆಯನ್ನು ಮಾಡಿದ್ದು ಯಾರು ಅಂದ್ರೆ ಆಯುರ್ವೇದವೇ ಈ ಮನೆಯನ್ನು ಮಾಡಿದ್ದು ಅಂತ. ಇದು ಚಮತ್ಕಾರದ ಮಾತಲ್ಲ, ಭಾಷಣಗಳಲ್ಲಿ ಚಮತ್ಕಾರಗಳು ಇರ್ತವೆ, ಅಂಥದ್ದೆಲ್ಲ ಅಲ್ಲ ಇದು. ನೀವು ಸರಿಯಾಗಿ ಆಲೋಚನೆ ಮಾಡಿ. ಈಗಾಗಲೇ ಕೊರಗೆಯವ್ರ ಮಾತಲ್ಲೂ ಕೂಡ ಪ್ರಸ್ತಾಪ ಬಂತು. ಎಲ್ಲಿಂದ ಬಂತು? ಆಯುರ್ವೇದದಿಂದ ಬಂತು. ಇದನ್ನಾಕೆ ನಾನು ನೆನಪು ಮಾಡ್ಕೊಳ್ತಿದ್ದೇವೆ ಅಂದ್ರೆ, ನೀವು ಒಂದು ತತ್ವವನ್ನು ಹಾಗೆ ಪರಿಪೂರ್ಣವಾಗಿ ನಂಬಿದರೆ ನಿಮಗೆ ಅಂತ ನೀವು ಏನು ಮಾಡ್ಕೊಳ್ದಿದ್ರೂ ತೊಂದರೆ ಇಲ್ಲ, ಅದು ನಿಮ್ಮನ್ನ ಸಾಕಿ ಸಲಹಿ ನಿಮಗೆ ಸಮಯ ಸಮಯದಲ್ಲಿ ಬೇಕಾದನ್ನೆಲ್ಲ ಕೊಡ್ತದೆ. ಅದು ಕಾಮಧೇನು ಆಗ್ತದೆ, ನಮ್ಮ ಪಾಲಿಗೆ ಕಾಮಧೇನು ಆಗ್ತದೆ ಅದು ಅಂತ. ಹಾಗಾಗಿ ಈಗ ಡಾಕ್ಟರ್ ಗಿರಿಧರ ಕಜೆ ಆಯುರ್ವೇದವನ್ನು ನಂಬಿದ್ರು, ನೀವು ಎಲ್ಲ ಒಂದೊಂದು ತತ್ವವನ್ನು ನಂಬಿ, ಯಾವುದಾದ್ರೂ ಒಂದು ಘನ ತತ್ವವನ್ನು, ಪೊಳ್ಳು ತತ್ವವನ್ನಲ್ಲ. ಕಗ್ಗದ ಕವಿ ಹೇಳ್ತೆ, ಅವರ ಮಾತು ಎಷ್ಟು ಚೆನ್ನಾಗಿದೆ ನೋಡಿ, ಘನ ತತ್ವ ಬಂದಕ್ಕೆ ಅಂತ. ಘನವಾದ ಶ್ರೇಷ್ಠವಾದ ಒಂದು ತತ್ವಕ್ಕೆ ನಾವು ಮನಸ್ಸೋತ್ರೆ ನೆನೆಯದು ಇನ್ನೊಂದನು, ಇನ್ನೊಂದನ್ನು ನೆನಪು ಮಾಡ್ಕೊಳ್ಬಾರ್ದು ಅಂತ. ಏಕನಿಷ್ಠೆ ಬೇಕು ಅಂತ. ಈ ಯಾವ ವ್ರತವನ್ನು ತೆಗೆದುಕೊಳ್ಳಿ ನೀವು, ಆ ವ್ರತದ ಫಲಶ್ರುತಿ ಹೇಳುವಾಗ ವ್ರತಾನಾಂ ಉತ್ತಮ ವ್ರತಂ ಅಂತ ಎಲ್ಲ ವ್ರತದಲ್ಲೂ ಇದೆ. ಯಾವ ವ್ರತ ತಗೊಂಡ್ರು ಕೂಡ ಫಲಶ್ರುತಿಗೆ ಹೋದ್ರೆ ಆ ವ್ರತ ವ್ರತಾನಾಂ ಉತ್ತಮ ವ್ರತಂ, ಎಲ್ಲ ವ್ರತಕ್ಕಿಂತ ಶ್ರೇಷ್ಠ ಅಂತ. ನಿಜವಾಗಿ ಯಾವ ವ್ರತ ಯಾವ ವ್ರತ ಶ್ರೇಷ್ಠ ಅಂದ್ರೆ ನೀನು ಯಾವ ವ್ರತ ಮಾಡ್ತಿದೀಯೋ ಅದು ನಿನಗೆ ಶ್ರೇಷ್ಠ ಅಂತ. ಹಾಗಾಗಿ ಆ ಒಂದು ಒಂದು ವ್ರತ ಆರಂಭ ಮಾಡಿದ ಮೇಲೆ ಇನ್ನೊಂದು ವ್ರತ ಒಳ್ಳೇದಿತ್ತು, ಹಾಗಾಗ್ಬಾರ್ದು ನಮ್ಮ ಮನಸ್ಸು. ಒಂದು ದೇವರನ್ನು ಉಪಾಸನೆ ಮಾಡ್ಲಿಕ್ಕೆ ಆರಂಭ ಮಾಡಿದ ಮೇಲೆ ಇನ್ನೊಂದು ದೇವರ ಶ್ರೇಷ್ಠ ಇರ್ಬೋದು, ಆದ್ರೆ ನಿನಗ ಆ ಯೋಚನೆ ಬೇಡ ಅಂತ, ಇನ್ನೊಂದು ದೇವರ ಯೋಚನೆ ಬರಬಾರ್ದು ಅಂತ. ಅದನ್ನ ಮಾರ್ಗ ಭೇದ ಅಂತ ಹೇಳ್ತಾರೆ. ಹಾಗಾದಾಗ ಅವನು ಸಾಧನೆ ಮಾಡೋದಿಲ್ಲ ಅಂತ, ಗುರಿ ಮುಟ್ಟೋದಿಲ್ಲ ಅಂತ. ಹಾಗಾಗಿ ನೀನು ಗಣಪತಿ ಉಪಾಸಕನಾದ್ರೆ ಗಣಪತಿಯೇ ಸರ್ವಸ್ವ ಅಂತ, ಗಣಪತಿಯೇ ಸರ್ವೋಪರಿ. ಆ ಭಾವ ನಿನಗಿದ್ರೆ ಗಣಪತಿ ಒಲಿತಾನೆ. ಇಲ್ಲದೆ ಇದ್ರೆ ಇಲ್ಲೊಂದು ಹತ್ತಡಿ, ಎಲ್ಲೊಂದು ಹತ್ತಡಿ, ಮತ್ತೊಂದು ಕಡೆ ಒಂದು ಹತ್ತಡಿ ಬಾವಿ ತೋಡಿದ್ರೆ ಎಲ್ಲಿಯೂ ನೀರು ಸಿಕ್ಕೋದಿಲ್ಲ. ಒಂದೇ ಕಡೆ ಮೂವತ್ತು ಅಡಿ ತೋಡಿದ್ರೆ ನೀರು ಸಿಕ್ಬಿಡ್ತದೆ ಅಂತ ಎನ್ನುವ ಹಾಗೆ ಅದೊಂದು. ಹಾಗೆ ನೆನೆಯದು ಇನ್ನೊಂದನ್ನು ಎಲ್ಲವನ್ನು ನೀಡುತ್ತ, ಅದಕ್ಕೆ ಎಲ್ಲವನ್ನೂ ಕೊಡುವಂಥದ್ದು. ಈಗ ಉದಾಹರಣೆಗೆ ಗಿರಿಧರ ಕಜೆಯನ್ನೇ ಹಾಗೆ ಹೇಳಲಿಕ್ಕೆ ಕಷ್ಟ ಆಗ್ತದೆ, ಗಿರಿ ಗಿರಿ ಅಂತ ಹೇಳಿ ಅಭ್ಯಾಸ ಆಗಿದ್ರಿಂದ ಆ ಶಬ್ದ ಉದ್ದಾಗ್ತದೆ ನಮಗದು. ಇಡೀ ಜೀವನದಲ್ಲಿ ಬೇರೆ ವಿಷಯ ಇಲ್ಲ, ಬೇರೆ ಮಾತಿಲ್ಲ. ಮಾತೆತ್ತಿದ್ರೆ ಆಯುರ್ವೇದ ಆಯುರ್ವೇದ ಆಯುರ್ವೇದ, ಇದು ಆಯುರ್ವೇದದ ಮಹಿಮೆ.
ಅಂದ್ರೆ ಪ್ರತಿಯೊಬ್ಬರ ಹೃದಯದಲ್ಲೂ ತನ್ನ ಸಂಪರ್ಕದಲ್ಲಿ ಬರುವಂಥ ವ್ಯಕ್ತಿ ವ್ಯಕ್ತಿಯ ಹೃದಯದಲ್ಲಿ ಆಯುರ್ವೇದವನ್ನು ಪ್ರತಿಷ್ಠಾಪನೆ ಮಾಡುವಂಥ ಒಂದು ಕಾರ್ಯ. ನಮ್ಮ ದೃಷ್ಟಿಯಿಂದ ಈಗ ಆಸ್ಪತ್ರೆ, ಮನೆ ಅಥವಾ ದೊಡ್ಡ ದೊಡ್ಡ ಅನೇಕ ಸಮ್ಮೇಳನಗಳು, ಇಂಥ ಅನೇಕ ಮಹತ್ ಕಾರ್ಯಗಳು ಗಿರಿಯ ಕೈಯಿಂದ ಆಗಿದೆ. ಆದರೆ ಎಲ್ಲಕ್ಕಿಂತ ದೊಡ್ಡ ಕಾರ್ಯ ಯಾವುದಾಗಿದೆ ಅಂದರೆ ಸಾವಿರಾರು ಲಕ್ಷಾಂತರ ಹೃದಯಗಳಲ್ಲಿ ಆಯುರ್ವೇದವನ್ನು ಪ್ರತಿಷ್ಠಾಪನೆ ಮಾಡಿದ್ದು ಅಂತ. ಆಯುರ್ವೇದ ಶ್ರೇಷ್ಠ ಅಂತ, ಆಯುರ್ವೇದ ಆ ಫಲವನ್ನು ಕೊಡಬಲ್ಲದು. ಹಾಗಾಗಿ ಅಲ್ಲಿ ಈಗ ನಮ್ಮ ಕೊರಗೆಯವರು ಬಹಳ ಬೇಕಾದವರು ಗಿರಿಗೆ, ಅವರಿಬ್ಬರು ಭಾರಿ ಹತ್ತಿರದ ಆತ್ಮೀಯತೆ ಇದೆ. ಆದರೆ ಅಲ್ಲೇನೋ ಬೇರೆ ಏನೋ ಕೆಲಸ ಗಿರಿ ಮಾಡ್ತಾ ಇದ್ರು, ಆಯುರ್ವೇದ ನಿಧಾನ ಅಂದ ತಕ್ಷಣ ಕೂಡಲೇ ಕಿವಿ ನಟ್ಟಗಾಯ್ತು, ತಿರುಗಿ ನೋಡಿ ಒಂದ್ಸತಿ. ಅಂದ್ರೆ ಅದು ರಿಫ್ಲೆಕ್ಸ್ ಆಕ್ಷನ್ ಅಂತ ಹೇಳ್ತಾರಲ್ಲ, ಹಾಗೆ ಬರ್ತದೆ ಅದು ಅಂತ. ಆಯುರ್ವೇದದಾಗಿ ಒಂದು ಸಣ್ಣ ಆಚೀಚೆ ಇಲ್ಲ ಅಂತ ಕೂಡಲೇ ಪ್ರತಿಕ್ರಿಯೆ ಬಂತು ಅಂತ. ಹಾಗೆ ಯಾವುದಾದ್ರೂ ಒಂದು ತತ್ವಕ್ಕೆ ನಾವು ಎಲ್ಲವನ್ನೂ ನಮ್ಮದೆಲ್ಲವನ್ನೂ ಕೊಟ್ಟುಕೊಂಡ್ರೆ ಜೀವನದಲ್ಲಿ ಒಂದು ಸಾಧನೆ ಅಂತ ಆಗ್ತದೆ. ನಾವು ಸಮಾಜಕ್ಕೆ ಉಪಯೋಗ ಆಗ್ತೇವೆ, ನಮಗೆ ಮಾತ್ರ ಅಂತಲ್ಲ. ಆ ತತ್ವವನ್ನು ಮಾಧ್ಯಮವಾಗಿ ಇಟ್ಕೊಂಡು ಸಮಾಜಕ್ಕೆ ನಾವು ಕಾಮಧೇನುವಾಗ್ತೇವೆ, ಸಮಾಜಕ್ಕೆ ನಾವು ಉಪಕಾರಿಗಳಾಗ್ತೇವೆ. ಮತ್ತು ನಮ್ಮ ಯೋಗಕ್ಷೇಮ ಯಾರು ನೋಡೋದು ಅಂದ್ರೆ ಆ ತತ್ವವೇ ನೋಡ್ತದೆ ಅಂತ. ಇಲ್ಲೇ ಉದಾಹರಣೆ ಇದೆ ನಿಮಗೆ, ಇಲ್ಲೇ ಉದಾಹರಣೆ ಇದೆ. ಇನ್ನೊಂದು ಮಾತನ್ನು ಹೇಳಬೇಕು ಅಂತ ಅನಿಸ್ತು ನಮಗೆ. ಲಕ್ಷ್ಮಿ ಬಗ್ಗೆ ಒಂದು ಮಾತನ್ನು ಹೇಳ್ತಾರೆ, ಅದೇನು ಅಂದ್ರೆ ಲಕ್ಷ್ಮಿಯ ಹಿಂದೆ ಹೋಗಬಾರ್ದು ಅಂತ. ಯಾಕೆ ಅಂದ್ರೆ ನಾರಾಯಣನ ಕೋಪ ಬರ್ತದೆ. ಸ್ವಲ್ಪ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ ನಾವು ಹೇಳಿದನ್ನ. ಲಕ್ಷ್ಮಿಯ ಹಿಂದೆ ಹೋದ್ರೆ ನಾರಾಯಣನ ಕೋಪ ಬರ್ತದೆ, ನಾರಾಯಣನ ಹಿಂದೆ ಹೋದ್ರೆ ಲಕ್ಷ್ಮಿ ಬಂದ್ಬಿಡ್ತಾಳೆ ತಾನೆ ಅಂತ. ಈಗ ರಾವಣ ರಾಮನನ್ನ ಅಪಹಾರ ಮಾಡಿದ್ರೆ ಸೀತೆಯ ಜೊತೆ ಬಂದ್ಬಿಡ್ತಾ ಇದ್ಲು ಸುಖ ಖುಷಿಯಿಂದ ಅಂತ. ಭಾವ ಬೇರೆ ಬಿಡಿ ಅದು, ಈ ಭಾವ ಅಲ್ಲ ಅದು ಅಂತ. ಸೀತೆ ಅಪಹಾರ ಮಾಡೋದ್ರ ಬದಲಿಗೆ ರಾಮನನ್ನ ಅಪಹಾರ ಮಾಡೋ ಕೆಲಸ ಕೂಡ ಇರ್ಲಿಲ್ಲ ಅಂತ, ಕರ್ಕೊಂಡು ಹೋಗಿದ್ರಾಗಿತ್ತು ಅಂತ. ರೀತಿಯೇ ಬೇರೆ ಆಗ್ತಿತ್ತು ಅದು, ಕಥೆಯೇ ಬೇರೆ ಆಗ್ತಿತ್ತು ಅದು ಅಂತ. ಸೀತೆಯನ್ನು ಒಯ್ಯುವ ಪ್ರಯತ್ನ ಮಾಡಿದ್ದಿದೆಯಲ್ಲ, ಸೀತೆ ಹಿಂದೆ ಹೋಗಿದ್ದಿದೆಯಲ್ಲ, ಪರಿಣಾಮಗಳೇನಾಯ್ತು ನೋಡಿ, ಎಷ್ಟು ದಾರುಣ, ಎಷ್ಟು ಭಯಂಕರ ನೋಡಿ. ಹಾಗೆ ಲಕ್ಷ್ಮಿಯ ಹಿಂದೆ ಹೋಗಬಾರ್ದು. ನಾವು ಒಂದು ತತ್ವ, ನಾರಾಯಣ ಅಂದ್ರೆ ಒಂದು ತತ್ವ ಒಂದು ಅಂತ, ಅದರ ಹಿಂದೆ ನಾವು ಹೋಗ್ತಾ ಇದ್ರೆ ಲಕ್ಷ್ಮಿ ನಮ್ಮ ಹಿಂದೆ ಬರ್ತಾಳೆ. ಮತ್ ನೀವು ಹಿಂದಿರುಗಿ ನೋಡ್ಬೇಡಿ ಬಂದ್ಲೋ ಇಲ್ವೋ ಅಂತ. ಯಾಕೆಂದ್ರೆ ಅದು ನೀವು ಹಿಂದಿರುಗಿ ನೋಡಿದ್ರೆ ಅವಳು ಹಿಂದೆ ಹೋದಂತೆ ಆಯ್ತದು ಅಂತ. ತಿರುಗಿ ನೋಡ್ಲೇಬಾರದು ಅಂತ, ಹೋಗ್ತಾ ಇರ್ಬೇಕು ಅಂತ. ಲಕ್ಷ್ಮಿ ಹಿಂದೆ ಬರ್ತಾಳೆ ಅಂತ. ಯಾಕೆ ಇದನ್ನ ನೆನ್ಪು ಮಾಡ್ಕೊಂಡು ಅಂದ್ರೆ, ಇಂಥದ್ದೊಂದು ಮನೆ ಕಟ್ಟಬೇಕು, ಇಂಥದ್ದೊಂದು ಮನೆಯಲ್ಲಿ ವಾಸ ಮಾಡಬೇಕು ಅಂತ ಆಸೆ ಮಾಡೋರು ಎಷ್ಟು ಜನ ಇಲ್ಲ ಹೇಳಿ. ಅವರಿಗೆಲ್ಲ ಇಂಥ ಮನೇಲಿ ವಾಸ ಮಾಡ್ಲಿಕ್ಕೆ ಆಗ್ತದೆ ಅಂತೇನಿಲ್ಲ ಅಂತ. ಅಥವಾ ಒಂದು ವೇಳೆ ಇಂಥದ್ದು ಇದಕ್ಕಿಂತ ಒಳ್ಳೆಯದು ಮನೇಲಿ ವಾಸ ಮಾಡಿದ್ರು ಖುಷಿಯಾಗಿರ್ಲಿಕ್ಕೆ ಆಗ್ತದೆ ಅಂತೇನಿಲ್ಲ, ಸುಖವಾಗಿರ್ಲಿಕ್ಕೆ ಆಗ್ತದೆ ಅಂತೇನಿಲ್ಲ. ಬಹುತೇಕ ಇಲ್ಲವೇ ಉತ್ತರ ಇದಕ್ಕೆ. ಹೆಚ್ಚಿನವರ ವಿಷಯದಲ್ಲಿ ಕೂಡ ಇಲ್ಲ ಇಲ್ಲ ಅನ್ನೋದೇ ಉತ್ತರ ಅಂತ.
ಹಾಗಾಗಿ ಇವೆಲ್ಲ ಏನಂದ್ರೆ ಬೈ ಪ್ರಾಡಕ್ಟ್ಸ್. ಇವೆಲ್ಲ ನಾವು ಒಂದು ಘನತತ್ವವನ್ನು ಉಪಾಸನೆ ಮಾಡ್ತಾ ಇದ್ದಾಗ ಬೈ ಪ್ರಾಡಕ್ಟ್ಸ್ ಅಂತ. ಈಗ ಉದಾಹರಣೆಗೆ ನೀವು ಹಸುವನ್ನು ಸಾಕಬೇಕು. ಹಸುವನ್ನು ಸಾಕಿದ್ರೆ ಅದು ನಮಗೆ ಹಾಲು ಕೊಡ್ತದೆ, ಅದು ನಿಮಗೆ ಗೋಮೂತ್ರ ಗೋಮಯ ಇಂಥದನ್ನೆಲ್ಲ ಕೊಡ್ತದೆ, ಇನ್ನು ಏನೇನೋ ಕೊಡ್ತದೆ ಅದು ಎಲ್ಲ ಬೈ ಪ್ರಾಡಕ್ಟ್ಸ್ ಅದು ಅಂತ. ಮುಖ್ಯವಾದ ಬೇರೆ ಇದೆ, ಅದು ಕೊಡುವ ನೆಮ್ಮದಿ, ಅದು ಕೊಡುವ ಸಾರ್ಥಕತೆ, ಅದು ಕೊಡುವ ಪ್ರೀತಿ, ಪುಣ್ಯ ಬೇರೆ ಇದೆ, ಅದು ಬೈ ಪ್ರಾಡಕ್ಟ್ಸ್ ಅದೆಲ್ಲ ಅಂತ. ಹಾಗೆ ನಾವೇನು ಮಾಡ್ತೀವಿ ನಮ್ಮ ಜೀವನದಲ್ಲಿ ಏನಾಗಿದೆ ಅಂದರೆ ಈ ಬೈ ಪ್ರಾಡಕ್ಟ್ಸ್ ಮೇಲೆ ನಾವು ಹೋಗ್ತಾ ಇದ್ದೇವೆ ಅಂತ. ಈ ಸಣ್ಣ ಸಣ್ಣದ್ರ ಮೇಲೆ ನಮ್ಮ ಗಮನವನ್ನು ಕೇಂದ್ರೀಕರಿಸಿಬಿಟ್ಟಿದ್ದೇವೆ ಅಂತ. ಅದು ನಮ್ಮನ್ನು ಆಟ ಆಡಿಸ್ತದೆ. ಅದು ಸಿಕ್ಕಿದ ಹಾಗೆ ಸಿಗದಿದ್ದ ಹಾಗೆ, ಮಾಯಾ ಜಿಂಕೆ ಹಾಗೆ. ಮಾಯಾ ಜಿಂಕೆ ವರ್ಣನೆ ಮಾಡುವಾಗ ರಾಮಾಯಣದಲ್ಲಿ ಹಾಗೆ ಬರ್ತದೆ ಅಂತ. ರಾಮ ಅದ್ರ ಬೆನ್ನಟ್ಟಿ ಹೋಗುವಾಗ ದೂರ ದೂರ ಓಡಿ ಹೋಗೋದಂತೆ ಅದು. ರಾಮ ಬೇಸತ್ತು ನಿಂತರೆ ಕೂತ್ಕೊಂಡ್ರೆ ಅಷ್ಟು ದೂರದಲ್ಲಿ ಮತ್ತೆ ಕಾಣಿಸ್ಕೊಳ್ಳೋದಂತೆ. ಮರಗಳ ಮರೆಯಿಂದ ಹೊರಗೆ ಬಂದು ರಾಮನ ಮುಂದೆ ಸುಳಿದಾಡೋದಂತೆ. ಎದ್ದು ಹೊರಟ್ರೆ ಮತ್ತೆ ಪುನಃ ಓಡೋದಂತೆ. ಹೀಗೇ ಮಾಡ್ತವೆ ಇವೆಲ್ಲ ನಮ್ಮ ಜೀವನದಲ್ಲಿ ಅಂತ. ಸಿಕ್ಕಿದ ಹಾಗೆ ಸಿಕ್ಕದ ಹಾಗೆ, ಕಂಡ ಹಾಗೆ ಕಾಣದ ಹಾಗೆ ಮಾಡ್ತಾ ದೂರ ನಮ್ಮನ್ನು ಒಯ್ಯುವಂಥದ್ದು. ನಮ್ಮ ನೆಲೆಯಿಂದ, ನಮ್ಮ ಮನೆಯಿಂದ ನಮ್ಮನ್ನು ಎಷ್ಟೋ ದೂರ ಒಯ್ದು ಕೊನೆಗಾಗಿದ್ದೇನೆಂದ್ರೆ ಎಲ್ಲವನ್ನೂ ಕಳ್ಕೊಳ್ಳುವಂಥದ್ದು. ಇದು ಹೇಗೂ ಇಲ್ಲ, ಮಾಯಾಜಿಂಕಿ ಮಾಯಾಜಿಂಕಿ ಇದು ಅದು ಇಲ್ಲ ಅಂತ. ನಿಜವಾದ ಚಿನ್ನ ಅಲ್ಲಿದೆ ಸೀತೆ ರೂಪದಲ್ಲಿ, ಅದು ಇಲ್ಲ ಇದು ಇಲ್ಲ ಅಂತ. ಆ ತತ್ವ ನಮ್ಮ ಮನಸ್ಸಿಗೆ ತುಂಬ ಬಂತು ಅಂತ. ಮತ್ತೆ ಇನ್ನೊಂದು ಸಂಗತಿ ನೀವು ಗಮನಿಸಿರ್ಬೋದು, ಮನೆ ಬಗ್ಗೆ ಗಿರಿ ತುಂಬ ಹೇಳಿದ್ದನ್ನು ಕೇಳಿದ್ರಿ ಅಂತ. ಈ ಮನೆ ಹೇಗಾಯ್ತು ಅನ್ನೋದು, ಈ ಮನೆಯಲ್ಲಿ ಕುಶಲಕರ್ಮಿಗಳು ಹೇಗೆ ಕೆಲಸ ಮಾಡಿದ್ರು, ಅದರ ವಿಶೇಷಗಳೇನು, ಅದೆಲ್ಲ ನೀವು ಕೇಳಿದ್ರಿ, ಆಸ್ವಾದನೆ ಮಾಡಿದ್ರಿ. ಎಲ್ಲಿಯೂ ಗಿರಿಗೆ ಭಾವೋದ್ವೇಗ ಆಗಲಿಲ್ಲ, ಎಲ್ಲಿಯೂ ಒಂದು ಚೂರು ವಿಚಲಿತ ಆಗಲೇ ಇಲ್ಲ ಅಂತ. ಬಹಳ ಬೇರೆ ಬೇರೆ ಭಾಷಣಗಳು ಮಾಡಿದಾಗ ಈ ಭಾಷಣ ಇದ್ರ ಇದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ. ಈಗ ಮಾತಾಡ್ಲಿಕ್ಕೆ ಏನೋ ಕಷ್ಟವೇ ಅಲ್ಲ ಗಿರಿಗೆ, ಅಂದರೆ ಅದು ಸಹಜ ವಾಣಿ ಎನ್ನುವಂಥದ್ದು. ಸಾವಿರಾರು ಭಾಷಣಗಳಾಗಿರ್ಬೋದು, ಹೆಚ್ಚಾಗಿರ್ಬೋದು. ಇನ್ನು ಅದೇ ತರಹ ಈ ಮಾತನ್ನು ಆಡ್ತಾ ಇರುವಂಥದ್ದು ಏನು ಭಾವಾತ್ಮಕವಾಗಿಲ್ಲ ಅಲ್ಲೇನು ಅಂತ ವಿಷಯ ಹೇಳ್ತಾ ಇರುವಂಥದ್ದು ಅಂತ. ಆದರೆ ಗುರು ಅಂತ ಬಂದ ಕೂಡಲೇ ಏನಾಯ್ತು ಅದನ್ನು ಗಮನಿಸಿ ಅಂತ ನಾವು ಹೇಳೋದು. ಯಾವುದನ್ನು ಮಿಗಿಲಾಗಿ ಭಾವಿಸಿದ್ದು ಅಂತ, ಮನೆಯನ್ನು ಮಿಗಿಲಾಗಿ ಭಾವಿಸಿದ್ದು, ಗುರುವನ್ನು ಮಿಗಿಲಾಗಿ ಭಾವಿಸಿದ್ದು ಅಂತ. ಮನೆಯಲ್ಲಿ ಶಾಶ್ವತ ಇರುವಂಥದ್ದು, ಗುರುಗಳು ಒಂದು ದಿವಸ ಬಂದು ಹೋಗುವಂಥದ್ದು, ಎರಡು ದಿವಸ ಬಂದು ಹೋಗುವಂಥದ್ದು. ಆದರೆ ಆ ಭಾವಸ್ಪಂದ ನೋಡಿ ಅಂತ ಹೀಗೆ ಇರ್ತಾವ ನಾವು ಅಂತ. ಹಾಗಿದ್ದಾಗ ಅವೆಲ್ಲ ನಮಗೆ ಕಾಮಧೇನು ಆಗ್ತದೆ ಅಂತ. ಆ ಒಂದೊಂದು ಕಾಮಧೇನು ಆಗ್ತದೆ, ತತ್ವವೂ ಕಾಮಧೇನು ಆಗ್ತದೆ, ಗುರುವೂ ಕಾಮಧೇನು ಆಗ್ತಾನೆ. ಆಗ್ಲಿಕ್ಕೆ ಸಾಧ್ಯ ಆಗ್ತದೆ ಗುರುವಿಗೆ. ಆಗ್ಲಿಕ್ಕೆ ಯಾವ ಗುರುವಿನ ಹೃದಯ ಅವ್ರಿಗೇನಿರ್ತದೆ, ಎಲ್ಲರಿಗೂ ಕಾಮಧೇನು ಆಗಬೇಕು ಅಂತಲೇ ಇರುವಂಥದ್ದು. ಆದರೆ ಅದು ನಿಮ್ಮ ಕೈಯಲ್ಲಿಯೂ ತುಂಬ ಇದೆ ಅಂತ. ಅದು ಭಾವಿಸಿದಷ್ಟು ಭಾವಿಸಿದಷ್ಟು ಹೆಚ್ಚು ಫಲವನ್ನು ಕೊಡುವಂಥದ್ದು. ವೃಂದಾವನದ ಬಗ್ಗೆ, ಗುರು ಸಮಾಧಿಯ ಬಗ್ಗೆ ಆ ಮಾತನ್ನು ಹೇಳ್ತಾರೆ. ಯಾಕೆಂದ್ರೆ ಅನೇಕ ಯೋಗಗಳನ್ನು ಸಾಧನೆ ಮಾಡಿದಂಥ ಪುಣ್ಯ ಶರೀರ, ಅದನ್ನು ಸುಡಬಾರದು ಅಂತ, ಇಡಬೇಕು ಅದನ್ನು ಅಂತ, ಇಟ್ಟು ಪೂಜಿಸ್ಬೇಕು ಅದನ್ನು ಅಂತ. ಅದ್ಯಾಕೆ ಪೂಜಿಸ್ಬೇಕು ಅಂದ್ರೆ ಆ ಜೀವನಕ್ಕೆ ಕೊಡುವಂಥ ಗೌರವ ಅದು ಅಂತ. ಅಷ್ಟೆಲ್ಲ ಸಾಧನೆ ಮಾಡಿರ್ತಕ್ಕಂಥದ್ದು ಅದು ಅಂತ, ಆ ಕಾರಣಕ್ಕೆ ಇರುವಂಥದ್ದು ಅದು ಅಂತ. ಅಲ್ಲಿಂದ ಮುಂದಕ್ಕೆ ಹೇಳುವಾಗ ಅದು ಅದು ಸಹಜವಾಗಿರ್ತಕ್ಕಂಥ ಚೈತನ್ಯ ಅದಕ್ಕಿರುವಂಥದ್ದು. ಮುಂದೆ ಏನು ಅಂದ್ರೆ ನೀವು ಎಷ್ಟು ಭಾವಿಸ್ತೀರೋ ಅಷ್ಟು ಹೆಚ್ಚಾಗ್ತದೆ. ಎಷ್ಟು ಭಾವಿಸ್ತೀರೋ, ಬಲ್ಲವರು ಈ ಮಾತನ್ನು ಹೇಳುವಂಥದ್ದು, ಎಷ್ಟು ಹೆಚ್ಚು ಭಾವಿಸ್ತೀರೋ ಅಷ್ಟು ಅದು ಹೆಚ್ಚಾಗ್ತಾ ಇರ್ತದೆ ಅಂತ ಸಾನ್ನಿಧ್ಯ ಅಂತ. ಯಾವ ದೇವರಾದ್ರೂ ಹೀಗೆ. ಗಂಗೆ, ಗಂಗೆಯ ಮಹಿಮೆಯನ್ನು ವರ್ಣನೆ ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ಆದ್ರೆ ಈಗ ಸ್ನಾನ ಮಾಡಿದವರಿಗೆಲ್ಲ ಅದೇ ಫಲವ ಅಂದ್ರೆ ಭಾವಿಸದವನಿಗೆ ಹೆಚ್ಚಿನ ಫಲ, ಭಾವಿಸದವನಿಗೆ ಆ ಫಲ ಇದೆ ಅಂತ ಇಲ್ಲ ಅಂತ. ಈ ಭಾವ ತುಂಬಾ ಮುಖ್ಯ. ಈ ವೈದ್ಯ ವೃತ್ತಿಯನ್ನು ತುಂಬಾ ಕಾಲ ಮಾಡಿದ್ರೆ ಭಾವ ಕಡಿಮೆ ಆಗ್ತದೆ ಅಂತ ಹೇಳ್ತಾರೆ. ಎಲ್ಲ ಒಳ್ಳೆದಕ್ಕೂ ಹೇಳ್ತಾರೆ, ದಿನಾ ನೋಡ್ತಾರಲ್ಲ ಘಟನೆಗಳನ್ನು, ಭಾವ ಕಡಿಮೆ ಆಗ್ತದೆ ಅಂತ, ಏನು ಅನ್ಸೋದೇ ಇಲ್ಲ ಅಂತ. ಅಥವಾ ಈಗ ದಿನ ಬೆಳಗಾರು ದೇವರ ಪ್ರತಿಷ್ಠಾಪನೆ ಮಾಡುವಂತ ಆಚಾರಗಳು ಇರ್ತಾರಲ್ಲ, ಅವ್ರಿಗೆ ದೇವರ ಬಗ್ಗೆ ಭಾವನೆ ಇರೋದಿಲ್ಲ ಆಮೇಲೆ ಅಂತ. ದಿನ ದಿನ ಪ್ರತಿಷ್ಠಾಪನೆ ಮಾಡಿ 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 ಹಾಗಾಗ್ಬಿಟ್ಟಿರ್ತಾರೆ ಅನ್ನೋದೆಲ್ಲ ಹೇಳ್ತಾರೆ. ಇಲ್ಲಿ ಮಾತ್ರ ಅದೇನು ಆ ಭಾವ ಸಮೃದ್ಧಿ ನೋಡಿ ತುಂಬಾ ಸಂತೋಷವಾಗುವಂತ. ನಮಗೆ ಈ ಮನೆಯನ್ನು ನೋಡಿದಾಗ ಇನ್ನಿಲ್ಲದಷ್ಟು ಸಂತೋಷ ಆಗಿದೆ, ಆಗ್ತದೆ ಅದು ಅಂತ, ಆಗ್ಬೇಕು ಅದು ಅಂತ. ಯಾವುದಾದ್ರೂ ಒಬ್ಬ ಒಬ್ಬ ಶಿಷ್ಯ ಅವನ ಸೌಖ್ಯವನ್ನು ಕಂಡಾಗ, ಅವನ ಒಂದು ಒಂದು ಏಳಿಗೆಯನ್ನು ಕಂಡಾಗ ಸುಖ ಆಗ್ಬೇಕು, ಸಂತೋಷ ಆಗ್ಬೇಕು, ಇನ್ನಿಲ್ಲದಷ್ಟು ಸುಖ ಆಗ್ಬೇಕು ಅಂತ. ಅಂದ್ರೆ ಆ ಗುರುವಿಗಿರುವಂಥ ಮಹಾಯೋಗ ಅದು ಅಂತ. ಅವರವರು ಮಾಡ್ಕೊಂಡು ಅವ್ರು ಸುಖ ಪಟ್ರೆ ಗುರುವಾಗದವನಿಗೆ ಆ ತರಹ ಅಲ್ಲ ಅಂತ. ಶಿಷ್ಯರು ಒಬ್ಬೊಬ್ಬರಿಗೆ ಒಳ್ಳೇದಾದಾಗಲೂ ಕೂಡ ಆ ಒಳ್ಳೇದಲ್ಲ ತನಗೆ ಆದಂತೆ ಅಂತ. ರಾಮನ ಬಗ್ಗೆ ಅದೇ ಮಾತನ್ನು ಹೇಳ್ತಾರಲ್ವಾ, ಯಾರಿಗ ಸಂತೋಷ ಆದ್ರೂ ಅವನಿಗೆ ಸಂತೋಷ ಆಗ್ತಾ ಇತ್ತು ಅಂದ್ರೆ ಎಷ್ಟು ಸಂತೋಷ ಆಗ್ತಾ ಇತ್ತು ಅಂದ್ರೆ, ಯಾರಿಗ ದುಃಖ ಆದ್ರೂ ಅವನಿಗೆ ದುಃಖ ಆಗ್ತಾ ಇತ್ತು ಅಂದ್ರೆ ಎಷ್ಟು ದುಃಖ ಆಗ್ತಾ ಇತ್ತು. ಅಷ್ಟೆಲ್ಲ ದುಃಖ ಆಗ್ಲಿಕ್ಕಿಲ್ಲ, ಯಾಕಂದ್ರೆ ಯಾರಿಗೂ ದುಃಖ ಆಗ್ಲಿಕ್ಕೆ ಅವನು ಬಿಡೋದಿಲ್ಲ ಅಂತ. ರಾಜನ ಕೆಲಸ ಅದು. ಅಯೋಧ್ಯೆಯಲ್ಲಿ ಕೋಸಲದಲ್ಲಿ ಯಾರೂ ದುಃಖ ಪಡಬಾರ್ದು, ಅದಕ್ಕೆ ಅನ್ಬೇಕು ಎಲ್ಲವನ್ನೂ ಮಾಡ್ತಾನ ಅವನು. ಹಾಗಾಗಿ ದುಃಖದ ಪ್ರಮಾಣ ಕಡಿಮೆ, ಆ ಮೊತ್ತ ಕಡಿಮೆ, ಸುಖದ ಮೊತ್ತ ಹೆಚ್ಚು ಅಂತ. ಇಡೀ ಮೊತ್ತ ಸುಖ ರಾಜನಿಗೆ, ಪ್ರಜೆಗಳೆಲ್ಲರೂ ಸುಖದ ಮೊತ್ತ ಸುಖ ರಾಜನಿಗೆ ಅಂಥದ್ದು ಅಂತ. ಹಾಗಾಗಿ ಸಂತೋಷ ತುಂಬ ಆಗ್ತದೆ ಇದನ್ನೆಲ್ಲ ನೋಡಿದಾಗ. ಅದು ಹೆಚ್ಚಿನ ಸಂತೋಷ ಆಗೋದೇನೆಂದ್ರೆ ಒಳಗಿನ ಮನಸ್ಸನ್ನು ನೋಡಿದಾಗ ಅಂತ. ಮನೆಯನ್ನು ನೋಡಿದಾಗ ಆಗುವ ಸಂತೋಷ ಒಂದು, ಹೆಚ್ಚಿನ ಸಂತೋಷ ಒಳಗಿನ ಮನಸ್ಸೆಂಥದ್ದು, ಆ ಮನಸ್ಸೆಂಥದ್ದು ಬದುಕಂಥದ್ದು. ಮನೆಯಂಥದ್ದು ಬದುಕಂಥದ್ದಲ್ಲ. ಈ ಭ್ರಮೆ ನಿಮಗೆ ಯಾರಿಗೂ ಬೇಡ, ಅದಲ್ಲ. ಮನಸ್ಸೆಂಥದ್ದು ಅಂಥದ್ದು ಬದುಕು, ಮನೆ ಅಂಥದ್ದು ಅಂಥದ್ದಲ್ಲ ಅಂತ. ಹಾಗೆ ಅದನ್ನು ನೋಡಿದಾಗ ಮಿಗಿಲಾದ ಸಂತೋಷ ಆಗುವಂಥದ್ದು. ಈ ಮನೆ ಅದ್ಭುತವಾಗಿದೆ, ಈ ಮನೆಯಲ್ಲಿ ಬೇರೆ ಬೇರೆ ವ್ಯವಸ್ಥೆಗಳು ಅದ್ಭುತವಾಗಿದೆ, ಅದಕ್ಕಿಂತ ಹೆಚ್ಚು ಕಲಾವಂತಿಕೆ ಅಂತ.
ಕಲಾವಂತಿಕೆ. ಅದನ್ನು ನೋಡುವಾಗ ನಿಜವಾಗ್ಲೂ ಆ ಗೋವು, ನಮ್ಮ ದತ್ತು ಡಿ ಎನ್ ಭಟ್ ಮಾಡಿರುವಂಥ ಗೋವು ತುಂಬ ಅದ್ಭುತವಾಗಿದೆ. ನಾವು ನಿನ್ನೆ ಅದನ್ನು ನೋಡಿದಾಗ ಒಂದು ಉದ್ಗಾರ ಬಂತು ನಮ್ಮ ಬಾಯಿಂದ. ಅಂದರೆ ನಮ್ಮ ಜೀವನದಲ್ಲಿ ನಾವು ಸಾವಿರಾರು ಗೋವುಗಳನ್ನು, ಅಂದ್ರೆ ಗೋವುಗಳ ಪ್ರತಿಮೆಗಳನ್ನು ತುಂಬ ನೋಡುವಂಥ ಅವಕಾಶ ನಮಗೆ ಬಂದಿದೆ. ಯಾಕೆಂದ್ರೆ ಆ ದಾರಿಯಲ್ಲಿ ನಾವು ಬಂದಿದ್ರಿಂದಾಗಿ ತುಂಬ ನೋಡಿದೆ ನಾವು. ಆದರೆ ಇದರ ಹಾಗೆ ಬೇರೆ ಯಾವುದೂ ಇಲ್ಲ ಅಂತ. ಈ ಗೋವಿನ ಪ್ರತಿಮೆ ಅಂತೆ ಈವರೆಗೆ ನೋಡಿದ ಯಾವ ಒಂದು ಗೋವಿನ ಗೋವಿನ ಪ್ರತಿಮೆ ಕೂಡ ಇಲ್ಲ, ಅಷ್ಟು ಅದ್ಭುತವಾಗಿ ಬಂದಿರುವಂಥದ್ದು. ಸ್ವರ್ಣಮಯ ಅಂದರೆ ಆ ಸ್ವರ್ಣಕಾಂತಿಯಿಂದ ಅದು ಬೆಳಗ್ತಾ ಇರುವಂಥದ್ದು. ಕಲಾವಂತಿಕೆ ಹಿಂದಿನ ಕಾಲದಲ್ಲಿ ಮನೆಗಳಲ್ಲೆಲ್ಲ, ದೇವಸ್ಥಾನಗಳಲ್ಲಿ, ಮನೆಗಳಲ್ಲಿ ಕಲಾವಂತಿಕೆ ತುಂಬ ಇರ್ತಿತ್ತು. ಇವತ್ತು ಆರ್ಕಿಟೆಕ್ಚರು ಅಥವಾ ಅಂಥದ್ದು ತುಂಬ ಇರ್ತದೆ ಮನೆಗಳಲ್ಲಿ, ಆಟೋಮೇಷನ್, ಆರ್ಕಿಟೆಕ್ಚರು ಅದು ಎಲ್ಲ ಇದೆ ಇಲ್ಲಿ ಬೇಕಾದಷ್ಟು. ಆದರೆ ಅದಕ್ಕಿಂತ ಹೆಚ್ಚಿನದ್ದು ಅದು ಆ ಕಲೆ, ಅದು ಅದು ಇರಬೇಕು ಮನೆಯಲ್ಲಿ ಅಂತ, ಕಲೆ ಇರಬೇಕು ಅಂತ ನಾವು ಯಾವಾಗಲೂ ನೆನಪು ಮಾಡ್ಕೊಳ್ತಿರ್ತೇವೆ. ಕಲೆಗಳು ಸಮೃದ್ಧವಾಗಿದ್ರೆ ರಕ್ತದ ಕಲೆಗಳು ಕಡಿಮೆ ಆಗ್ತವೆ ಅಂತ. ಸಮಾಜದಲ್ಲಿ ರಕ್ತದ ಕಲೆಗಳು ಹೆಚ್ಚಾಗೋದು ಯಾವಾಗ ಅಂದರೆ ಕಲೆಗಳು ಕಡಿಮೆ ಆದಾಗ ಅಂತ. ಯಾಕಂದ್ರೆ ಮನಸ್ಸು ಸ್ವಸ್ಥ ಆಗಲಿಕ್ಕೆ ಕಲೆಗಳು ಬೇಕು. ಕಲೆಗಳು ಮನಸ್ಸನ್ನು ಸ್ವಸ್ಥ ಮಾಡ್ತವೆ. ಯಾವ ಕಾನೂನು ಯಾವ ಪೊಲೀಸು ಮಾಡಿದರೆ ಕೆಲಸವನ್ನು ಮಾಡ್ತವೆ ಕಲೆಗಳು. ಚಿತ್ತ ವಿಶ್ರಾಂತಿಯನ್ನು, ಚಿತ್ತ ಸ್ವಾಸ್ಥ್ಯವನ್ನು ಅವು ಕೊಡ್ತವೆ ಅಂತ. ಹಾಗಾಗಿ ಅದಕ್ಕೇನು ಸುಮ್ಮನೆ ಅಷ್ಟು ಖರ್ಚು ಅಂತ ಯೋಚನೆ ಮಾಡಬಾರ್ದು. ಯಾಕೆಂದ್ರೆ ಅದು ಮನಸ್ಸಿಗೆ ಕೊಡುವ ಸಮಾಧಾನದಿಂದಲೇ ಮನೆಯಲ್ಲಿ ಸಮಾಧಾನ ಹೆಚ್ಚಾಗ್ಬೋದು ಅಂತ. ಅದಕ್ಕೇನು ಬೆಲೆ ಕಟ್ಟಲಿಕ್ಕೆ ಸಾಧ್ಯ? ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ ಅದಕ್ಕೆ ಅಂತ. ಹಾಗೆ ತುಂಬ ಒಂದು ನಾವು ಸಂತೋಷಪಟ್ಟು ಒಂದನ್ನು ಈ ಸಮಯದಲ್ಲಿ ಹಂಚಿಕೊಳ್ತೇವೆ. ಎರಡು ಹೊತ್ತಿಗೆಗಳು ಹೊತ್ತಗೆಗಳು ಕೊರಗೆಯವರು ಬೇರೆ ಕೂತಿದ್ದಾರೆ ಪಕ್ಕದಲ್ಲಿ, ಕನ್ನಡ ಸರಿಯಾಗಿ ಮಾತನಾಡಬೇಕು ಮಾತನಾಡುವಾಗ ಅಂತ, ಅಕ್ಷರ ಹೆಚ್ಚು ಕಡಿಮೆ ಆಗ್ಲಿಕ್ಕಿಲ್ಲ ಅಂತ. ಅವ್ರು ಬೇರೆ ವ್ಯಾಖ್ಯಾನ ಮಾಡ್ತಾರೆ, ಅದಕ್ಕೆ ನಂತರ ತೊಂದರೆ ಇಲ್ಲ ಅಂತ. ನೋಡಿ, ಜ್ಞಾನ ಕಾರ್ಯವೇ ಆಯಿತು ಅಂತ. ಈ ಈ ಮನೆಗೆ ನಾವು ಬಂದ ಹೊತ್ತಿನಲ್ಲಿ ಇಲ್ಲಿ ಮಾಡಿದ ಮುಖ್ಯವಾದ ಒಂದು ಕಾರ್ಯ ಏನಂದ್ರೆ ಎರಡು ಈ ಪುಟ್ಟ ಗ್ರಂಥಗಳ ಒಂದು ಲೋಕಾರ್ಪಣೆ. ಒಂದು ಬಾಲರಾಮಾಯಣ. ರಾಮಾಯಣ ಅನ್ನೋದು ಎಂಥದ್ದಂದ್ರೆ ಅದು ಎಷ್ಟು ಬಾರಿ ಕೇಳಿದ್ರು ಎಷ್ಟು ಬಾರಿ ನೋಡಿದ್ರು ಅದು ಹಳತಾಗೋದು ಅಂತ ಇಲ್ಲ ಅಂತ. ನೀವು ಹೊಸದೇನು ಸೇರಿಸ್ಬೇಕು ಅಂತ ಕೂಡ ಇಲ್ಲ ಅಂತ. ಇದ್ದಿದ್ದನ್ನೇ ಮತ್ತೊಂದು ಸತಿ ಹೇಳಿದ್ರು ಕೂಡ ಅದನ್ನ ಕೇಳ್ಬೋದು, ನೋಡ್ಬೋದು, ಆಸ್ವಾದನೆ ಮಾಡ್ಬೋದು. ಏನಿದೆಯೋ ಅದರಲ್ಲಿ ಅಂತ ಅದ್ಭುತವಾಗಿರುವಂಥ, ಅಂದ್ರೆ ಭತ್ತದ ಓಯಸಿಸ್ ಹಾಗೆ ಅನ್ಬೋದು ರಾಮಾಯಣವನ್ನು ಅಂತ. ಹಾಗೆ ಈ ರಾಮಾಯಣವನ್ನು ಪುನಃ ಕಥನ ಇನ್ನೊಂದು ಬಾರಿ ಪುಟ್ಟ ಮಕ್ಕಳಿಗೂ ಕೂಡ ಹಿತವಾಗುವಂತೆ ಕೊರ್ಗಿಯವರು ಮಾಡಿದ್ದಾರೆ. ಅತ್ಯಲ್ಪ ಸಮಯದಲ್ಲಿ ಅವರು ಅದನ್ನು ರಚನೆ ಮಾಡಿದ್ದಾರೆ ಮತ್ತು ಅತ್ಯಲ್ಪ ಸಮಯದಲ್ಲಿ ಪ್ರದರ್ಶನ ಮಾಡುವಂತೆ ಒಂದೂವರೆ ಗಂಟೆ ರೆಡಿ ರಾಮಾಯಣವನ್ನು ಪ್ರಸ್ತುತಿಪಡಿಸುವಂತೆ ಮಾಡಿದ್ದಾರೆ. ಅದು ನಮಗೆ ಬಹಳ ಹತ್ತಿರದಿಂದ ಗೊತ್ತಿರುವಂಥ ಜನ ಕೊರ್ಗಿಯವರು. ತುಂಬ ನಿಷ್ಕಲ್ಮಶ ಹೃದಯದ ಒಂದು ವ್ಯಕ್ತಿತ್ವ ಅದು ಕೊರ್ಗಿಯವರು. ಅವರು ತುಂಬ ಒಳ್ಳೆ ಕೆಲಸ, ಅನೇಕ ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ. ಅವರು ಒಪ್ಪೋದಿಲ್ಲ ನಾನು ಹೇಳಿದ್ರೆ ಅದನ್ನು. ತುಂಬ ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ. ಇದೊಂದು ಅಂಥದ್ದೇ ಒಂದು ಕಾರ್ಯ. ಈ ಬಾಲರಾಮಾಯಣ ಒಂದೆರಡು ಮಾತು, ಒಂದೇ ಮಾತನ್ನು ಹೇಳಿ ನಾವು ಇದನ್ನು ಪೂರ್ಣ ಮಾಡ್ತೇವೆ. ಅದನ್ನು ಊಟ ಮಾಡಬೇಕು ಎಲ್ಲರೂ. ರಾಮಾಯಣ ಯಾತಕ್ಕಾಗಿ ಅದು ಮೂಲತಃ ರಾಮಾಯಣ ಪ್ರಯೋಗವಾಯಿತು ಅಂದರೆ ಬಾಲರಿಗೂ ಸಲುವಾಗಿ ಪ್ರಯೋಗ ಆಗಿರುವಂಥದ್ದು. ರಾಮಾಯಣ ಶಿಕ್ಷಣ ಕಾವ್ಯ ಅನ್ನೋದು ನಾವು ನೆನ್ಪಿಟ್ಕೊಳ್ಬೇಕು. ರಾಮಾಯಣದ ಪ್ರಥಮ ಪ್ರಯೋಜನ ಶಿಕ್ಷಣ ಅಂತ, ಅದಕ್ಕೋಸ್ಕರ ಬಂದಿದ್ದು.
ವಾಲ್ಮೀಕಿಗಳು ಲವಕುಶರ ಸಲುವಾಗಿ, ಲವಕುಶ ಲವಕುಶರಿಗೆ ಶಿಕ್ಷಣ ಆಗ್ತಾ ಇತ್ತು ಅಂತ ಅದರ ಸಲುವಾಗಿ ರಚನೆ ಮಾಡಿರುವಂಥದ್ದು ಮತ್ತು ಪ್ರಯೋಗ ಮಾಡಿದ್ದು ಕೂಡ ಹಾಗೆ ಅಂತ. ತಾವಗ್ರಾಹಯತ ವೇದಾಧ್ಯಯನ ಆಗಿತ್ತು ಅವರಿಗೆ, ವೇದೋಪಬೃಂಹಣಾರ್ಥಾಯ ಅಂತ ವೇದಗಳ ತಾತ್ಪರ್ಯ ಅರ್ಥವ್ಯ ಅದರಲ್ಲಿ ಇಡೀ ಜೀವನವೇ ಬಂತು ಬಿಡಿ ಅದು. ಅದನ್ನು ಅವರಿಗೆ ತಿಳಿಸ್ಕೊಳ್ಳಿ ಸಲುವಾಗಿ, ಶಿಕ್ಷಣದ ಸಲುವಾಗಿ ರಾಮಾಯಣವನ್ನು ಬಳಸಿದರು ವಾಲ್ಮೀಕಿಗಳು ಅಂತ. ಆ ಶತಶ್ಲೋಕಿ ರಾಮಾಯಣ ಇದೆಯಲ್ಲ ಅದು ಅದು ಅದಕ್ಕೋಸ್ಕರ ಇರುವಂಥದ್ದು ಅದು ಅಂತ, ಆ ಆ ಕಾರಣಕ್ಕೋಸ್ಕರ ಇರುವಂಥದ್ದು ಅದು ಅಂತ. ಹಾಗಾಗಿ ಈ ರಾಮಾಯಣವೇ ಬಾಲರ ಸಲುವಾಗಿರುವಂಥದ್ದು, ಮಕ್ಕಳ ಸಲುವಾಗಿ ಮುಖ್ಯವಾಗಿರುವಂಥದ್ದು ಅದು ಅಂತ. ಹಾಗಾಗಿ ಆ ಉದ್ದೇಶವನ್ನು ಇದು ಪೂರ್ತಿ ಮಾಡ್ತಾ ಇದ್ದಾನೆ ಅನ್ನೋ ಸಮಯದಲ್ಲಿ ನಾವು ನೆನಪು ಮಾಡ್ಕೊಳ್ತೇವೆ. ಇನ್ನೊಂದು ಈ ಸ್ವಾಸ್ಥ್ಯ ಚಿಂತನ. ನೀವು ವೈದ್ಯ ಗಿರಿಧರ್ ಕಜೆಯನ್ನು ನೀವು ಯಾವ ವಿಷಯಕ್ಕೆ ಸಂದರ್ಶನ ಮಾಡಿದ್ರು ಇದನ್ನೇ ಮಾತಾಡ್ತಾರೆ ಅವರು, ಇದನ್ನೇ ಹೇಳ್ತಾರೆ, ಬೇರೆ ಏನು ಹೇಳೋದಿಲ್ಲ. ಯಾ ಏನನ್ನು ಕೇಳಿದ್ರು, ಹೇಗೆ ಕೇಳಿದ್ರು, ತಲೆ ಕೆಳಗಾಗಿ ಕೇಳಿದ್ರು, ರಾತ್ರಿ ಕೇಳಿದ್ರು, ಹಗಲು ಕೇಳಿದ್ರು, ಯಾವ ಕ್ಷಣದಲ್ಲಿ ಕೇಳಿದ್ರು ಇದೇ ಬರುವಂಥದ್ದು, ಬೇರೆ ಇನ್ನೇನು ಬರ್ಲಿಕ್ಕಿಲ್ಲ. ತುಂಬ ಸುಂದರವಾಗಿರ್ತಕ್ಕಂಥ ಒಂದು ಸಂದರ್ಶನ ಅದು. ಸಂದರ್ಶನಗಳು ನೂರಕ್ಕೆ ತೊಂಬತ್ತೊಂಬತ್ತು ಸಕಾರಾತ್ಮಕವಾಗಿರೋದಿಲ್ಲ. ಸಂದರ್ಶನಗಳು ಈ ಜಗತ್ತಲ್ಲಿ ಏನು ನಡೀತಾ ಇದ್ದಾವೆ, ಸಂದರ್ಶನ ಅಂತ ಅದು ಅದು ಹೋಗುವ ಕ್ರಮವೇ ಹೇಗೆ ಅನ್ನೋದು, ಅದು ಏಡಿ ಹೋದಾಗ ಆಗುವಂಥದ್ದು, ವಕ್ರವಾಗಿ ಹೋಗುವಂಥದ್ದು. ಅದು ಯಾವುದಾದ್ರೂ ಬೇಡದ ವಿಷಯ ಬರ್ತದೆ ಅಂತ ನೋಡ್ಲಿಕ್ಕೆ ಪ್ರಶ್ನೆಗಳನ್ನು ಕೇಳುವಂಥದ್ದು. ಯಾವುದಾದ್ರೂ ಅಂದ್ರೆ ಸೆನ್ಸೇಷನಲೈಸ್ ಮಾಡಲಿಕ್ಕೆ ಬರುವಂಥದ್ದು ಏನಾದ್ರು ಸಿಗ್ತದ ಅಂತ, ಏನಾದರೂ ಕ್ರಿಮಿ ಕೀಟ ಏನಾದರೂ ಒಂದು ವಸ್ತ್ರ ಇಂಥದ್ದು ಸಿಗ್ತದೆ ಅಂತ ನೋಡ್ಲಿಕ್ಕೆ ಪ್ರಶ್ನೆಗಳನ್ನ ಕೇಳುವಂಥದ್ದು. ಅದ್ರ ಮಧ್ಯದಲ್ಲಿ ಒಂದು ಸಾತ್ವಿಕ ತಾತ್ವಿಕ ಸಂದರ್ಶನ ನಡೆದು ಒಂದು ಗ್ರಂಥರೂಪವನ್ನು ತಾಳಿ ಬಂದಿದೆ. ಇದನ್ನು ಓದಿ ಮನಸ್ಸನ್ನು ಹಸನ ಮಾಡಿಕೊಳ್ಳಿ ಎಂಬುದಾಗಿ ಈ ಸಮಯದಲ್ಲಿ ನಾವು ನೆನಪು ಮಾಡಿಕೊಂಡು ಎರಡೂ ಗ್ರಂಥಗಳಿಗೂ ಮನಸಾರೆ ಶುಭ ಹಾರೈಕೆಗಳನ್ನು ಮಾಡ್ತೇವೆ. ನಿಮಗೂ ಎಲ್ಲ ಶುಭ ಹಾರೈಕೆಗಳನ್ನು ಮಾಡ್ತೇವೆ. ಈ ಮನೆಗೆ ನೀವು ಆ ಮಾತು ನಮಗೆ ಇಡೀ ಭಾಷಣದಲ್ಲಿ ತುಂಬ ಇಷ್ಟ ಆಗಿದ್ದದು, ಈ ಮನೆಗೆ ನೀವು ಬರ್ತಾ ಇರಿ ಯಾವಾಗಲೂ ಅಂತ. ಸಾಮಾನ್ಯವಾಗಿ ಬೇಡ, ಪರವಾಗಿಲ್ಲ, ಸಾಮಾನ್ಯವಾಗಿ ಇಂಥ ಮನೆಗಳಲ್ಲಿ ಆ ಸಂದೇಶ ಇರೋದಿಲ್ಲ ಅಂತ. ಸಾಮಾನ್ಯವಾಗಿ ನೀವು ಬರಬೇಡಿ, ನೀವು ದೂರ ಇರಿ, ಕೇಳ್ಕೊಂಡು ಬನ್ನಿ. ಅದೇ ಅದು ಇದು ಈ ರೀತಿಯ ಮನೆಗಳು ಹೋಗುವ ದಾರಿ ಹೇಗಿದೆ ಅಂದ್ರೆ ಹಾಗೆ ಇರ್ತದೆ ಅದು ಅಂತ. ಹೋಗ್ಲಿಕ್ಕೆ ಹೋಗುವ ಯೋಚನೆ ಮಾಡಲಿಕ್ಕೆ ಕಷ್ಟ ಆಗ್ತದೆ ಅಂತ ಹಾಗಿರ್ತದೆ ಅಂತ. ಆದ್ರೆ ಇಂಥವ್ರು ಇಲ್ಲಿ ಬಂದ್ರೆ ಏನಾಗ್ತದೆ ಅಂದ್ರೆ ವಾತಾವರಣ ಬದಲಾಗ್ತದೆ ಅಂತ. ಇಷ್ಟೆಲ್ಲ ಮನೆಗಳು, ಎಷ್ಟು ನೂರು ಮನೆಗಳಿರ್ಬೋದು ಇಲ್ಲಿ, ಆದ್ರೆ ಈ ಮನೆ ಪ್ರವೇಶ ಆದಾಗ ಏನೆಲ್ಲ ಆಯ್ತು, ಯಾವ ಮನೆಯಲ್ಲಿ ಕೂಡ ಅದಾಗಿರ್ಲಿಕ್ಕಿಲ್ಲ ಇಲ್ಲಿ ಅಂತ. ವಾತಾವರಣ ಬದಲಾಗ್ತದೆ ಅಂತ. ಮನೆ ಅಂದ್ರೆ ಹೇಗಿರ್ಬೇಕು, ಬನ್ನಿ ಬನ್ನಿ ಎನ್ನುವಾಗ ಇದ್ರ ಮಾತ್ರ ಮನೆ ಅದು ಅಂತ, ಇಲ್ಲಿ ಮನೆ ಅಲ್ಲ ಅದು ಅಂತ. ಹಾಗಾಗಿ ನಾವು ಇನ್ನೊಂದ್ಸರಿ ಕರಿತೇವೆ ನಿಮ್ಮನ್ನು, ನೀವು ಈ ಮನೆಗೆ ಆಗಾಗ ಬನ್ನಿ, ಇಲ್ಲಿ ಆತಿಥ್ಯವನ್ನು ಸ್ವೀಕಾರ ಮಾಡಿ, ಈ ಮನೆಗೆ ಮನೆತನವನ್ನು, ಮನೆಯ ತನ ಇದೆಯಲ್ಲ ಒಂದು, ಅದನ್ನು ನೀವು ಕೊಡಿ ಎಂಬುದಾಗಿ ಈ ಸಮಯದಲ್ಲಿ ನಾವು ಭಾವಿಸಿ ಇನ್ನಷ್ಟು ಆಯುರ್ವೇದಕ್ಕೆ ಸೇವೆ ಮಾಡುವಂಥ ಯೋಗ ಭಾಗ್ಯ ಗಿರಿ ಮತ್ತು ಕುಟುಂಬಕ್ಕೆ ಬರಲಿ. ನಿಜವಾಗಿಯೂ ಗಿರಿ ಆಗ ಪ್ರಸ್ತಾಪ ಮಾಡಿದಾಗೆ ತುಂಬ ಸೇವೆ ನಾವೇ ಮಾಡಿಸ್ಕೊಂಡಿದ್ದೇವೆ. ನಮಗೆ ತುಂಬ ವೈದ್ಯನಾಗಿ ತುಂಬ ಸೇವೆ ಆಗಿದೆ, ತುಂಬ ಸೇವೆ ಸಂದಿದೆ. ದೇವರ ದಯೆಯಿಂದ ಇತ್ತೀಚೆಗೆ ನಮ್ಮ ಅಂಥ ಪ್ರಮೇಯಗಳೇ ಏನೋ ಬರ್ತಾ ಇಲ್ಲ, ಸಂದರ್ಭಗಳೇ ಬರ್ತಾ ಇಲ್ಲ ಏನೋ. ಆದರೆ ಇದ್ದಾಗ ಅರ್ಧ ರಾತ್ರಿ ಆಗಲಿ ಸೇವೆಗೆ ಸದಾ ಸಿದ್ಧ ಅಂತ. ಸೇವೆ ಅಂದ್ರೆ ಏನು, ಅಷ್ಟು ಅದ್ಭುತವಾಗಿ ಮಾಡುವಂಥದ್ದು ಅದು ಅಂತ. ಹಾಗಾಗಿ ವೈಯಕ್ತಿಕ ಅಂದರೆ ಈ ಅದು ಒಂದು ಒಂದು ಮಾತು ಹೇಳೋದುಂಟು, ಒಂದು ಶಿಷ್ಯನ ಆತ್ಮಯಾತ್ರೆ ಗುರುವಿನ ಹೊಣೆಗಾರಿಕೆ, ಗುರುವಿನ ದೇಹಯಾತ್ರೆ ಶಿಷ್ಯನ ಹೊಣೆಗಾರಿಕೆ ಅಂತ. ಅದನ್ನು ಅನ್ವರ್ಥವಾಗಿ ಜೀವನದಲ್ಲಿ ಮಾಡ್ಕೊಂಡಿರ್ತಕ್ಕಂಥದ್ದು. ಹಾಗಾಗಿ ಆ ಎಲ್ಲ ವಿಷಯಗಳನ್ನು ಸೇರಿಸಿ ತುಂಬ ಹೃದಯದಿಂದ ನಿಮ್ಗೆಲ್ಲರಿಗೂ ಆಶೀರ್ವಾದ ಮಾಡ್ತೇವೆ. ಕಜೆ, ಡಾಕ್ಟರ್ ಗಿರಿಧರ ಕಜೆ ಮತ್ತು ಈ ಇಡೀ ವ್ಯವಸ್ಥೆ ಸಂಸ್ಥಾನ ಹಾಗೆ ಅನ್ಬೇಕು, ಈ ಸಂಸ್ಥಾನ ಬೆಳೀಲಿ ಇನ್ನು, ನೀವೆಲ್ಲ ಆರೋಗ್ಯವಾಗಿರಿ, ನೀವೆಲ್ಲ ಚೆನ್ನಾಗಿರಿ. ಆದ್ರೆ ಇದು ಬೆಳೀಲಿ, ಒಟ್ಟೊಟ್ಟಿಗೆ ಆಶೀರ್ವಾದ ಮಾಡಬೇಕು ಎರಡಕ್ಕೂ ಅಂತ ಮಾಡುವಾಗ ಅಂತ. ಇದು ತುಂಬ ಬೆಳೀಲಿ, ನಿಮ್ಗೆಲ್ಲ ಆರೋಗ್ಯ ಇರಲಿ, ನೀವೆಲ್ಲ ಚೆನ್ನಾಗಿರ್ಲಿ ಅಂತ. ಅದು ಅಂದ್ರೆ ಆಯುರ್ವೇದದ ಮಹತ್ವ ಅಂಥದ್ದು ಅಂತ. ಆಯುರ್ವೇದ ಎಲ್ಲಿಂದ ಪ್ರಾರಂಭ ಆಗ್ತದೆ ಅಂದ್ರೆ ಬೇರೆ ವೈದ್ಯ ಪದ್ಧತಿಗಳು ನಿಮಗೆ ರೋಗ ಬಂದ ಮೇಲೆ ಪ್ರಾರಂಭ ಆಗ್ತದೆ, ಕಾಯಿಲೆ ಬಂದ ಮೇಲೆ ಪ್ರಾರಂಭ ಆಗುವಂಥದ್ದು. ಅದು ಆಯುರ್ವೇದ ಆಗಲ್ಲ. ಮೊದಲು ಸ್ವಸ್ಥಸ್ಯ ಅಲ್ಲಿಂದ ಆರಂಭ ಆಗುವಂಥದ್ದು. ಸ್ವಸ್ಥನಾದವನು ಸ್ವಸ್ಥನಾಗಿ ಇರಬೇಕು, ಅವನ ಸ್ವಾಸ್ಥ್ಯ ರಕ್ಷಣೆ ಆಗಬೇಕು ಅಂತ ಅಲ್ಲಿಂದ ಶುರುವಾಗುವಂಥದ್ದು ಅಂತ. ಆಮೇಲೆ ಆತುರ ಸ್ವೀಕಾರ ಪ್ರಶಮನ, ಕಾಯಿಲೆ ಬಂದವರಿಗೆ ಪರಿಹಾರ ಅಂತದ್ದು. ಹಾಗಾಗಿ ನಮ್ಮ ಪಕ್ಕ ಆಯುರ್ವೇದದ ಪ್ರಕಾರ ಆಶೀರ್ವಾದ ಮಾಡಿದೆ ನಾನು ನಿಮಗೆ, ಆರೋಗ್ಯವಾಗಿರಿ ಎಂದು ಆಯುರ್ವೇದ ಹೇಳುವಂಥದ್ದು, ಕಾಯಿಲೆ ಬಂದು ಗುಣ ಆಗಲಿ ಎಂದು ಬೇರೆ ಥರ ಅದು ಅಂತ. ಹಾಗಾಗಿ ವೈದ್ಯರಿಗೆ ಆಶೀರ್ವಾದ ಮಾಡುವಾಗ ತುಂಬಾ ಜವಾಬ್ದಾರಿ ಬೇಕಂತೆ, ಮಾಡುವಾಗ ಅವರಿಗೂ ಒಳ್ಳೇದಾಗಬೇಕು, ಹಾಗಂತ ಸಮಾಜಕ್ಕೂ ಒಳ್ಳೇದಾಗಬೇಕು ಅಂತ. ಹಾಗಾಗಿ ನೀವೆಲ್ಲ ಚೆನ್ನಾಗಿರಿ, ಅದು ಏನೇ ತೊಂದರೆ ಇದ್ರೂ ಇಲ್ಲಿಗೆ ಬನ್ನಿ, ಅದು ಪರಿಹಾರ ಆಗ್ತದೆ ಅಂತ. ಯಾಕೆಂದ್ರೆ ಇದು ಈ ಶಾಸ್ತ್ರ ಕರುಣೆಯಿಂದ ಪ್ರವರ್ತಿತವಾಗಿರುವಂಥದ್ದು, ಹಣಕ್ಕೋಸ್ಕರ ಅಲ್ಲ. ಪರಮ ಕಾರುಣಿಕೆಯನ ಅಂತ. ಕಾರುಣ್ಯ ವೈದ್ಯಶಾಸ್ತ್ರದ ತತ್ವ ಎಡಬಟ್ ಎಡಬಟ್ಟಾಗಿದೆ ಇವತ್ತು, ಅದು ಬೇರೆ ದಾರಿಯಲ್ಲಿ ಹೋಗ್ತಾ ಇದೆ ಪೂರ್ತಿ. ಅದು ಅಲ್ಲಿ ಕನಿಕರ ಇಲ್ಲ, ಕಾರುಣ್ಯ ಇಲ್ಲ ಅಲ್ಲಿ. ಆದರೆ ವೈದ್ಯಶಾಸ್ತ್ರ ಆಯುರ್ವೇದವಂತೂ ಬಂದಿದ್ದು ಹೇಗೆ ಅಂದರೆ ಅದು ಕಾರುಣ್ಯ ಅಂತ, ಬೇರೆ ಏನೂ ಅಲ್ಲ. ಜನರ ನೋವನ್ನು ಕಂಡು ಬಂದಿರುವಂಥದ್ದು. ಇಲ್ಲಿ ನಿಮ್ಗೆ ಅಂತದ್ದು ಸಿಗ್ತದೆ ಅಂತ, ಇಲ್ಲಿ ಹಣಕ್ಕೋಸ್ಕರ ಅಲ್ಲ ಅಂತ, ಕರುಣೆಗೋಸ್ಕರವಾಗಿ ಚಿಕಿತ್ಸೆ ನಡೆಯುವಂಥದ್ದು ಅಂತ. ಹಾಗಾಗಿ ಅದೆಲ್ಲ ಪಡ್ಕೊಂಡು ನೀವು ಚೆನ್ನಾಗಿರಿ ಎಂಬುದಾಗಿ ಹೇಳಿ ಎಲ್ಲರನ್ನು ತುಂಬ ಪ್ರೇಮದಿಂದ, ತುಂಬ ವಾತ್ಸಲ್ಯದಿಂದ ಆಶೀರ್ವದಿಸ್ತೇವೆ, ಎಲ್ಲರನ್ನೂ ಹರಿಸ್ತೇವೆ. ಈ ಮನೆ ತುಂಬ ಶ್ರೇಯಸ್ಸುಗಳಿಗೆ ಸಾಕ್ಷಿಯಾಗಲಿ, ತುಂಬ ಏಳಿಗೆಗಳಿಗೆ, ತುಂಬ ಒಳ್ಳೆಯ ಘಟನೆಗಳಿಗೆ, ಸತ್ಕಾರ್ಯಗಳಿಗೆ ಸಾಕ್ಷಿಯಾಗಿ ಹಿರಣ್ಯನಾಭಿ ಹಾಗೆಯೇ ಯಾವಾಗಲೂ ಇರುವಂತೆ ಆಗಲಿ. ಮತ್ತು ಒಳಿತುಗಳ ಒಂದು ಒಂದು ದೊಡ್ಡ ಆಶ್ರಯವಾಗಿ ಈ ಮನೆ ಬೆಳಗಿ ಬರಲಿ, ಎಲ್ಲರಿಗೂ ಒಳಿತಾಗಲಿ. ಈ ಕುಟುಂಬಕ್ಕೆ ವಿಶೇಷವಾದ ಕರುಣೆ ರಾಮನದ್ದು ಸದಾಕಾಲ ಇರಲಿ ಅಂತ ಹಾರೈಸ್ತೇವೆ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಅಪ್ಪಣೆ ಆಗ್ತೇವೆ. hareraama.
ಗೋಕರ್ಣ ಮಂಡಲಾಧೀಶ್ವರ Srimad Jagadguru Shankaracharya ಶ್ರೀಮದ್ ರಾಘವೇಶ್ವರ ಭಾರತಿ ಸ್ವಾಮಿ ಮಹಾರಾಜ್ ಕಿ.